ತಿಪ್ಪ ಮತ್ತು ಸಿದ್ಲಿಂಗ ದಿವಸ ಸಾಲಿಗೆ ಬರೋರಲ್ರಿ, ಅಮಾಸಿ ಹುಣ್ಣಿಮೆ ಇತ್ತಂದ್ರೆ ಅಷ್ಟೇ ಬರ್ತಿದ್ರು. ಒಂದ್ ದಿವಸ ಅಮಾಸಿ ಇತ್ತು, ಬಂದ್ಬಿಟ್ರು. ಮಾಸ್ತರ್ ನೋಡ್ಬಿಟ್ಟ, ಯಪ್ಪ ಸಿದ್ಲಿಂಗ ಅಮಾಸೆ ಐತ್ರಿ, ಇವ್ರನ್ನ ಏನ್ರ ಮಾಡಿ ಪ್ರಶ್ನೆ ಹಾಕಿ ಸೋಲಿಸ್ಬೇಕು, ಉತ್ತರ ಹೇಳಕ್ಕಾಗಲ್ಲ ಇವ್ರಿಗೆ, ಸಾಲಿ ಬಿಟ್ಟು ಹೊರಗೆ ಹಾಕ್ಬಿಡ್ಬೇಕು ತೀರ್ಮಾನ ಮಾಡಿದ್ರು. ಮೊದಲನೇ ಪ್ರಶ್ನೆ ಮಾಸ್ತರ್ ಏನ್ ಕೇಳಿದ, ಉಂಡ ಮೇಲೆ ಅದು ಹೇಗೆ ಪಚನವಾಗುತ್ತದೆ, ಪಚನ ಕ್ರಿಯೆ ಅಂದ್ರೆ ಏನಂತ ಕೇಳ್ಬಿಟ್ರು. ದಿವಸ ಬರೋ ಹುಡುಗರನ್ನ ಕೇಳಿದ್ರು, ಹಾ ಹೇಳಪ್ಪ ಪಚನ ಕ್ರಿಯೆ ಅಂದ್ರೆ ಏನು? ಗೊತ್ತಿಲ್ಲ ಸರ್. ಪಚನ ಕ್ರಿಯೆ ಗೊತ್ತಿಲ್ಲ ಗೊತ್ತಿಲ್ಲ. ಮೂವತ್ತೊಂಬತ್ತು ಹುಡುಗರು ಆದ್ರೂ ಯಾರಿಗೂ ಗೊತ್ತಿಲ್ಲ. ಸಿದ್ಲಿಂಗನ ಪಾಳೆ ಬಂತ್ರಿ, ಕೈ ಎತ್ಬಿಟ್ಟವ. ಕಳ್ಳ ನನ್ನ ಮಗನೇ ಕೈ ತೆಳಗಿಳಸ್, ಯಾಕ್ರಿ ಸರ್ ಅಂದವ. ದಿವಸ ಬರೋ ಹುಡುಗರಿಗೆ ಗೊತ್ತಿಲ್ಲ, ಅಮಾಸಿಗೊಮ್ಮೆ ಹುಣಿಗೊಂಬರ್ತಿ ಮಗ ನಿನಗೆ ಗೊತ್ತಾಗತ್ತೆ ಅಂದ್ರ ಅವರು. ಸರ್ ನಿಮ್ಮದೆಷ್ಟು ಡ್ಯೂಟಿ ಅಷ್ಟ ಮಾಡ್ರಿ, ನಮ್ಮ ವಿಷಯದಾಗ ನೀವು ತಲೆ ಹಾಕ್ಬೇಡ್ರಿ ಅಂದವ. ಆಯ್ತು ಹೇಳಲೆ ಅಂದ್ರು. ಎದ್ದ ನಿಂತ ಪಚನ ಕ್ರಿಯೆ ಎಂದರೆ ಬಲಗೈಯಿಂದ ಪ್ರಾರಂಭವಾಗಿ ಎಡಗೈಗೆ ಮುಕ್ತಾಯ ಮಾಡುವುದಕ್ಕೆ ಪಚನ ಕ್ರಿಯೆ ಅಂತಾರ್ರಿ ಅಂದವ. ಮಾಸ್ತರ್ ಮೇನ್ ಪಿಜ್ಜಾ ಹಾರಿ ಅಲ್ಲೇ ನಿಂದಿರ್ಲಿ ನೀನು, ನಿಂದಿರ್ತೇನ್ರಿ. ಗಾದೆ ಮಾತು ಎಂದರೇನು ಸರ್? ಗಾದೆ ಮಾತು ಎಂದರೆ ರಾತ್ರಿ ಹೊತ್ತು ಗಾದೆ ಮೇಲೆ ಕುಳಿತು ಮಾತನಾಡುವುದಕ್ಕೆ ಗಾದೆ ಮಾತು ಅಂತಾರ್ರಿ ಅಂದವ. ಮಾಸ್ತರಿಂದ ಈ ರೂಟು, ಸಿದ್ಲಿಂಗಂದ ಆ ರೂಟು. ಲಿಂಗಗಳಲ್ಲಿ ಎಷ್ಟು ಲಿಂಗಗಳು? ನನ್ನ ಪ್ರಕಾರಕ್ಕೆ ಮೂರರಿ ಅಂದವ. ಉಳಿಕೆದ ಪೈಕಿ ಇಪ್ಪತ್ತಿರ್ತಾವನ ಮಗನ ಅಂದ್ರು. ಸರ್ ಹೇಳಂದ್ರೆ ಹೇಳ್ತೇನ್ರಿ, ಬೇಡ ಅಂದ್ರೆ ಕುಂದಿರ್ತೇನ್ರಿ. ಹೇಳಲೇ ಸರ್, ಲಿಂಗಗಳಲ್ಲಿ ಮೂರು ಲಿಂಗಗಳು. ಒಂದನೇದವ ನಮ್ಮ ಅಜ್ಜ ಗುರುಲಿಂಗ್ರಿ, ಎರಡನೇದ ನಮ್ಮ ಪ್ರಾಮ್ಲಿಂಗ್ರಿ, ಮೂರನೇದ ನಾನ ಸಿದ್ಲಿಂಗ್ರಿ ಅಂದ. ಪಾದರಸವೆಂದರೇನು? ಪಾ ಮಾಸ್ತರ್ ಅಂದ ಸೋತೆ ಮಗನ. ಇವು ಸೋಲು ಮಗನ ಅಲ್ಲಲ್ರಿ ಇವು. ಮಾಸ್ತರ್ನ ಪಾದ ನೋಡ್ಬಿಟ್ಟ. ಪಾದರಸವೆಂದರೆ ನಿಮ್ಮಂತ ಗುರುಗಳ ಪಾದಕ್ಕೆ ಬಿದ್ದು ಪಾದವನ್ನು ತಿಂಡಿ ಹಿರಿವಿದಾಗ ಅದರಿಂದ ರಸ ಬೀಳುವುದೇ ಪಾದರಸ ಸರ್. ಪ್ರಯೋಗ ಮಾಡ್ಲೇನ್ರಿ ಅಂದ. ಮುಂದೆ ಬಂದ್ರೆ ಒದ್ದು ಬಿಡ್ತಾನೆ ಮಗನ.
有人，
ಸಿದ್ಲಿಂಗ, ಕಾಡಿನಲ್ಲಿ ಕರಡಿಗೆ ಮೈತುಂಬ ಕೂದಲುಗಳು ಏಕೆ ಇರುತ್ತವೆ? ಕಾಡಿನಲ್ಲಿ ಮೈತುಂಬ ಕರಡಿಗೆ ಕೂದಲುಗಳು ಏಕೆ ಇರುತ್ತವೆ? ಇವು ಸಿದ್ಲಿಂಗ ಎದ್ ನಿಂತ, ಸರ್ ಕಾಡಿನೊಳಗೆ ಕಟಿಂಗ್ ಶಾಪ್ ಇರಲ್ರಿ, ಅದಕ್ಕೆ ಇರ್ತಾವ. ಬರೀ ಇಂಥವರಿ. ತೆಳಕ್ ಕುಂದ್ರಲೇ ನೀನು. ಹಾ ತಿಪ್ಪ ಮಕ್ಕೊಂಬಿಟ್ಟನ್ರಿ ಅವ. ಏನ್ ಮಾಡಕತ್ತಲ್ಲಿ ಮಕ್ಕೊಂಡನ್ರಿ, ಹೊಡೆದ ಎಬಸಲೆ ಅವನು. ಯಾಕ್ರಿ ಸರ್ ತಲೆ ಕೆಟ್ಟತ್ತ ನಿಮ್ಮದು? ಯಾಕಲೇ ಮಲಗಸವ್ರು ನೀವು, ಎಬ್ಸೋರ್ ನಾವನ್ರಿ ಅಂದ್. ಮಾಸ್ತರ್ ಸರ್ದ್ ನಿಂತು ಬಂದು ಪಡ್ಡನ್ ಹೊಡೆದ್ ನಾವು. ಎದಕ್ಕೆ ಹೊಡೆದ್ರಿ ಅಂದ್ ನಾವು. ದಿವಸ ಸಾಲಿಗೆ ಎದಕ್ಕೆ ಬರ್ತೀವಿ ಮಗನ? ಬಸ್ಸಿಗೆ ಬರ್ತೇನ್ರಿ. ನೀ ಬಸ್ಸಿಗೆ ಬಾ, ವಿಮಾನದಾಗ ಬಾ ಮಗನ. ಯಾವ ಕಾರಣ ಯಾವ ಗುರಿ ಇಟ್ಟುಕೊಂಡು ಸಾಲಿಗೆ ಬರ್ತಿದಿ? ಸರ್ ವಿದ್ಯಾಭ್ಯಾಸ ಬಂದು ಬರ್ತೀನಿ. ಮತ್ತೆ ಮಕ್ಕೊಂಡೆ ಅಲ್ಲೇ ಇವತ್ತಕ್ಕೆ ಸಾಲಿಗೆ ಬಂದಿಲ್ರಿ. ಯಾರ್ಲೇ ವಿದ್ಯೆ ರೀ? ಯಾವ ವಿದ್ಯೆ? ಮ್ಯಾಗಿನ ಮನೆ ವಿದ್ಯೆ ರೀ. ಮಾಸ್ತರ್ ವಿದ್ಯೆ ಅಂದ್ರೆ ಮಗ ಆ ವಿದ್ಯೆ ಕಣ್ಣಿಟ್ಟ ನೀವು. ಲೇ, ಈ ಶಾಲೆಗೆ ಬರುವ ಪ್ರತಿಯೊಂದು ಹೆಣ್ಣು ಮಕ್ಕಳನ್ನ ಅಕ್ಕ ತಂಗಿಯರಂತ ಭಾವಿಸ್ಬೇಕು. ಹಿಂಗಾದ್ರೆ ಸರಸ್ವತಿ ಒಲಿದಿಲ್ಲ, ಸರಸ್ವತಿ ಒಲಿದಿಲ್ಲ ಅಂತ ನಮಗೆ ಗೊತ್ತೈತಿ ಸರ್. ಅದಕ್ಕೆ ಲಕ್ಷ್ಮಿಂದ ಬೆನ್ನತ್ತೀವ್ರು ನಾವು ಅಂದವು.
ಭಾಳ ಹಾರಾಡಕತ್ತಿ ಮಗನ. ತೊಂಬತ್ತು ಪ್ಲಸ್ ತೊಂಬತ್ತೆಷ್ಟಾಯ್ತು ಬಗಳು? ಇವಂಗ ಒಂದು ಒಂದು ಕೇಳಿದ್ರೆ ಹೇಳಕ್ ಬರಲ್ರಿ ತಿಪ್ಪಗ. ತೊಂಬತ್ತು ಯಾವ ಜನ್ಮದಾಗ ಹೇಳ್ಬೇಕವ. ಹಿಂಗ ನೋಡಿದ ಒಬ್ಬ ಕೆಮ್ಮಿ ಮೀಸು ಮುದುಕಿ, ನಿಮ್ಮ ಹೆಣ ಎತ್ಲಿ ಊರಿಗೆ ಬೆಂಕಿ ಹಚ್ಚಿಟ್ರಿ, ಸಾಲಿಗೆ ಬೆಂಕಿ ಹಚ್ಬೇಕಂತ ಮಾಡ್ರಿ, ಒಂದ್ ನೂರ ಎಂಬತ್ತಂತ ಹೇಳ. ಸರಿ ಹೇಳ್ತೇನ್ರಿ. ಹೇಳು. ಒಂದ್ ನೂರ ಎಂಬತ್ರಿ. ವೆರಿ ಗುಡ್ ತಿಪ್ಪ, ಎಲ್ಲಿ ಕಲಿತಿಲೆ? ಸರಿ ಕಿಟಕಿ ಆಗ್ರಿ, ಮನ್ಯಾಗ ಕಲ್ಕೊಂಬಂದೇನ್ರಿ. Very good. ಹಾ ಸಿದ್ಲಿಂಗ, ಅವ ಕನ್ನಡದಾಗ ಕೇಳಿನಿ, ನೀನ್ ಇಂಗ್ಲೀಷ್ನಾಗ ಕೇಳ್ತೇನೆ. ಬೊಗಳು ಹೇಳ್ರಿ ಸರ, ನೈಂಟಿ ಪ್ಲಸ್ ನೈಂಟಿ ಎಷ್ಟಾಯ್ತು? ಬರಬ್ಬರಿ ಒಂದು ಕ್ವಾರ್ಟರ್ ಆತ್ರಿ ಅಂದವ. Traffic close. ಹಾ ತಿಪ್ಪ ಒಂದು ಹಾಡು ಹಾಡ್ಲೆ. ಎದ್ ನಿಂತು ನೀವು ತಿಪ್ಪ. ನಿನಗಾಗಿ ಓಡೋಡಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ನೀ ಬೆಂಕಿಯಂತೆ ನಾಗಾಳಿಯಂತೆ ಏರಿ ಮೇಲೆ ಏರಿ. ಇದ್ಯಾ ಹಾಡಲಿ ಇದು? ಇದು ಕಸ ಮುಸುರಿ ಹಾಡು ಹಾಡ್ರಿ ಕೊಂದ್ರ ಮಗನ. ಸಿದ್ಲಿಂಗ ನೀ ಹಾಡ್ಲೆ ಅಂದ. ಸಿದ್ಲಿಂಗ್ ಬಂದ, ಮೈಕ್ ಹಿಡ್ದ, ಭಾರಿ ಚಂದ ಹಾಡ್ದ. ಬೇಡುವೆನು ವರವಣ್ಣ. ವಾಹ್, ಎಲ್ಲಿ ಕಲಿತಿಲ್ಲ ಇದನ್ನ? ಸುಡುಗಾಡದಾಗ ಕಲ್ತೀನ್ರಿ, ಸುಮ್ಮನೆ ಕೇಳ್ಬೇಕ್ರಿ. ಬೇಡುವೆನು ವರವಣ್ಣ, ಕೊಡೋ ಮಾಸ್ತರ್ ಮಗಳನ್ನ, ಕಡೆತನಕ ಇರ್ತೀವಿ ಕೂಡಿ, ಎಲ್ಲಂದ್ರೆ ಹೋಗ್ತೀವಿ. ನೋಡ ಈಟದ ನಾವು ಹೋಗಿ ಆಮೇಲೆ ನೋಡಿದ್ರಿ ನೀವಿಬ್ರು ತೆಳಕೊಂದ್ರಲ್ಲ. ಆ ಏನಮ್ಮ ನನ್ನ ಹೆಸರು? ನನ್ನ ಹೆಸರು ರಾಧಾ. ರಾಧಮ್ಮ, ದೇಶಾಂತರವೆಂದರೇನು? ಆ ಎಮ್ ಹೇಳಿದ್ನು, ಸರ್ ಒಂದು ದೇಶವನ್ನು ಬಿಟ್ಟು ಮತ್ತೊಂದು ದೇಶಕ್ಕೆ ಹೋಗೋದಕ್ಕೆ ದೇಶಾಂತರ ಅಂತಾರೆ. Very good. ಆ ಹೇಳಮ್ಮ, ನಿನ್ನ ಹೆಸರೇನಮ್ಮ? ನನ್ನ ಹೆಸರು ಪಾರವ್ರಿ. ಪರಮ ಹೇಳಮ್ಮ, ಸ್ಥಳಾಂತರ ಎಂದರೇನು? ಸರ್ ಒಂದು ಸ್ಥಳವನ್ನು ಬಿಟ್ಟು ಮತ್ತೊಂದು ಸ್ಥಳಕ್ಕೆ ಹೋಗೋದಕ್ಕೆ ಸ್ಥಳಾಂತರ ಅಂತಾರೆ. Very good. ತಿಪ್ಪ ಏನ್ರಿ ಅಪ್ಪ ಅಂದವ. ಬೊಗಳ ಮಗನೇ, ಪಕ್ಷಾಂತರವೆಂದರೇನು? ರಾಜಕೀಯ ನೆನಪಾಗ್ಬಿಡ್ತೀನಿ ಅವಾಗ. ಸರ್ ಒಂದು ಪಕ್ಷವನ್ನು ಬಿಟ್ಟು ಮತ್ತೊಂದು ಪಕ್ಷಕ್ಕೆ ಹೋಗೋದಕ್ಕೆ ಪಕ್ಷಾಂತರ ಅಂತಾರೆ. Very good. Siddhalinga ಏನ್ರಿ ಸರ, ಗಂಡಾಂತರ ಎಂದರೇನು? ಬೊಗಳಲೆ ದಾಟಿ ಗುರ್ತಿಟ್ಕೊಂಡವ. ಗಂಡಾಂತರ ಎಂದರೆ ಒಬ್ಬ ಗಂಡನನ್ನು ಬಿಟ್ಟು ಮತ್ತೊಬ್ಬ ಗಂಡನ ಜೊತೆ ಹೋಗುವುದಕ್ಕೆ ಗಂಡಾಂತರ ಅಂತಾರೆ.